ಎದ್ದೇಳು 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 ಎದ್ದೇಳು. ಅದಕ್ಕೆ ಹುಷಾರಿಲ್ಲ, ಅದಕ್ಕಾಗಿ ನಾನು ಮಳೆ ಬರೋದಕ್ಕೆ ಪಟ್ಟ ಕಟ್ಟಿದ್ದೆ, ಮಳೆಗೆ ನೆನೆದೇ ಇರಲಿ ಅಂತ. ಅದು ತುಂಬ ಸೀರಿಯಸ್ ಆಗಿತ್ತು. ಅದು ಏನು ರೋಗ ಅಂತ ಯಾರಿಗೂ ಗೊತ್ತಾಗಲಿಲ್ಲ, ಸುಮ್ಮನೆ ಇರ್ತಿತ್ತು ಅಷ್ಟೇ ಅದು ಸಪ್ಪಗ. ಇಬ್ಬರು ಡಾಕ್ಟ್ರು ನೋಡಿದರು, ಗ್ಲುಕೋಸ್ ಹಾಕಿದ್ರು ಒಂದು ವಾರ. ಈಗ ಚೆನ್ನಾಗಾಗಿದೆ. ಆದರೆ ಇನ್ನು ನಾನೇ ಎಬ್ಬಿಸಿ ನಿಂದ್ರಿಸ್ಬೇಕು ಅದನ್ನು, ಆಮೇಲೆ ಸರಿ ಹೋಗುತ್ತೆ ಅದು. ಎಲ್ಲ ಆರೋಗ್ಯವಾಗಿದೆ, ಆದರೆ ನಾವೇ ಎತ್ತಬೇಕು, ನಿಲ್ಲಿಸ್ಬೇಕು. ಆಮೇಲೆ ಅದು ಸ್ಟಾರ್ಟ್ ಆಗುತ್ತೆ ಓಡಾಡೋದು, ಮೇವು ತಿನ್ನೋದು, ಹಾಲು ಕುಡಿಯೋದು ಎಲ್ಲ. ನಾವು ಅದಕ್ಕೆ ಹೆಲ್ಪ್ ಮಾಡಲೇಬೇಕು. ಅದು ಒಂದು ಪೇಸೆಂಟ್ ಈಗ.
ನೋಡಿ,
ಬೆಳಗಿನ ಕೆಲಸ ನಂದು ಇದೇನೆ. ನನಗೆ ಇದು ಇಷ್ಟವಾದ ಕೆಲಸ, ನನಗೆ ಇಷ್ಟವಾದ ಜಾಗ. ದಯವಿಟ್ಟು ಯಾರು ಇದನ್ನು ಕೀಳಾಗಿ ನೋಡಬೇಡಿ. ಇದ್ರ ಬೆಲೆ ಗೊತ್ತಿರೋರಿಗೆ ಮಾತ್ರ ಗೊತ್ತಿರುತ್ತೆ, ಗೊತ್ತೇ ಇಲ್ಲದವರು ಕೀಳಾಗಿ ನೋಡ್ತಾರೆ, ಕಡಿಮೆ ಅಂದ್ಕೊತಾರೆ. ಆದರೆ ಇದು ಪ್ರಕೃತಿಯಲ್ಲಿ ಎಲ್ಲ ಮಹತ್ವವಾಗಿರೋದು. ಈ ಒಂದು ಇದರಲ್ಲಿ ಹುಟ್ಟಿರೋರಿಗೆ ಮಾತ್ರ ಅದರ ಮಹತ್ವ ಗೊತ್ತಾಗುತ್ತೆ. ಈ ಕೆಲಸ ಆ ಕೆಲಸ ಅಂತಲ್ಲ, ಒಳ್ಳೆಯ ಕೆಲಸ ಯಾವುದಾದ್ರೂ ನ್ಯಾಯ ಮಾರ್ಗದಲ್ಲಿ ಮಾಡೋದು ಒಳ್ಳೆಯದೇ. ಅನ್ಯಾಯ ಮಾರ್ಗದಲ್ಲಿ ಮಾಡೋದು ಎಷ್ಟೇ ದುಡ್ಡು ಬಂದರೂ ಎಷ್ಟೋ ಹಾಕ್ಕೊಂಡು ನಮಗೆ ಮನಃಶಾಂತಿ ಇರೋದಿಲ್ಲ. ಯಾರ್ಯಾರು ಇಷ್ಟ ಅವ್ರದ್ದು. ಆದರೆ ಯಾ ಈ ವೃತ್ತಿನ ಯಾರು ಕೀಳರಿಮೆಯಾಗಿ ನೋಡಬೇಡ್ರಿ. ನಾನು ನನಗೆ ಇಷ್ಟು ಏನೋ ಹೇಳಬೇಕು ಅಂತೀನಿ, ಅದು ನನಗೆ ಹೇಳಕ್ಕೆ ಬರ್ತಾ ಇಲ್ಲ ಅಂದ್ಕೊತೀನಿ. ಇದು ನನ್ನಷ್ಟೇ ನಾನೇ ಮಾತಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ನನಗೆ ಹಿಡಿತ ಸಿಗ್ತಾಯಿಲ್ಲ. ಸರಿ, ನಾನು ಇನ್ನು ಮುಂದೆ ವಿಡಿಯೋಗಳಲ್ಲಿ ನನ್ನ ಮನಸ್ಸಿನ ಭಾವನೆಗಳನ್ನು ಹೇಳೋಕ್ಕೆ ಟ್ರೈ ಮಾಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಈ ವಿಡಿಯೋ ಇಟ್ಟಿರೋದ್ರಿಂದ ಉದ್ದೇಶ ನನಗೆ ಈ ಕೆಲಸದ ಅವಶ್ಯಕತೆ ಇಲ್ಲ, ಆದರೂ ನಾನು ಮಾಡ್ತೀನಿ, ಅದು ನನಗೋಸ್ಕರನೇ ಮಾಡ್ತಾಯಿದ್ದೀನಿ. ನನಗೂ ವ್ಯಾಯಾಮ ಆಗುತ್ತೆ, ನನಗೂ ಪಶು ಪಕ್ಷಿ ಅಂದರೆ ಇಷ್ಟ. ಆದರೆ ಕೆಲಸ ಕಷ್ಟ, ಕೆಲಸ ಕಷ್ಟ ಆದರೆ ಈ ಇಷ್ಟ ಬಿಡಬೇಕಾಗುತ್ತೆ. ಆ ಇಷ್ಟಕ್ಕೋಸ್ಕರ ಆ ಕಷ್ಟದ ಕೆಲಸನ ನಾನು ಮಾಡೋಕ್ಕೆ ರೆಡಿಯಾಗಿದ್ದೀನಿ, ಮಾಡ್ತಾಯಿದ್ದೀನಿ. ನನಗೆ ಇದು ಸಂತೋಷ ಕೊಡೋ ವಿಷಯನೇ ನನ್ನ ಜೀವನದಲ್ಲಿ. ಇಷ್ಟೊಂದು ಪ್ಲೇಸ್ ಇದೆ ನಮ್ಮ ಮನೆ ಹಿಂದೆ. ಆ ಪ್ಲೇಸಲ್ಲಿ ದನಗಳು ಮೊದಲಿಂದ ಇದೆ, ಮೂವತ್ತೈದು ವರ್ಷದಿಂದನೂ ಇದೆ, ಅಲ್ಲೇ ಇದೆ. ಅದರಲ್ಲೇ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಯಾರೂ ಒಪ್ಕೊಳ್ಳಲ್ಲ, ಬೇಡ ಬೇಡ ಅಂತಾರೆ. ಒಂದು ಲೀಟ್ರ್ ಹಾಲು ತೊಗೊಂಡ್ರೆ ಆಯ್ತಂತ. ಆದರೆ ನನಗೆ ಹಿತ್ತಲ ಇದೆ, ಅನ್ ಹಿತ್ತಲ ಅಂದರೆ ಜಾಗ ಇದೆ, ದನ ಕಟ್ಟೋ ಪ್ಲೇಸ್ ಅದು ಮೊದಲಿಂದ. ನೀರಿದೆ, ಮೇವಿದೆ, ಎಲ್ಲ ಇದೆ, ನಾವೇನು ದೂರ ಹೋಗ್ಬೇಕಾಗಿಲ್ಲಲ್ಲ ಅಂಥೇಳಿ ನಾನು ಇಟ್ಕೊಂಡಿದ್ದೀನಿ.
ನೋಡಿ. ಆಮೇಲೆ ಹಸುಗಳು ಇದೆ, ಅದು ಆಮೇಲೆ ನಿಮಗೆ ತೋರಿಸ್ತೀನಿ. ಇದು ಹಾಲು ಕರೆಯೋದ್ರಿಂದ ನಾನು ಇಲ್ಲೇ ಮಾಡ್ತಿದ್ದೀನಿ. ಕೆಲಸದವರು ಮೊದಲು ಇಟ್ಕೊಂಡಿದ್ವಿ, ಈಗ ಕೆಲಸದವ್ರು ಇಟ್ಕೊಂಡ್ರೆ ನಮಗೆ ಅವ್ರಿಗೆ ಕೊಡೋ ಸಂಬಳ ನಮಗೆ ಭಾಳ ಜಾಸ್ತಿ ಆಗುತ್ತೆ. ನಾವು ಮಾಡೋದಕ್ಕಿಂತ ಅವ್ರಿಗೆ ಕೊಡೋದೇ ಜಾಸ್ತಿ ಆಗುತ್ತೆ. ನಮಗೆ ಅವ್ರ ಕೆಲಸ ಮಾಡೋದಕ್ಕಿಂತ ನಾವು ಅವ್ರಿಗೆ ದುಡ್ಡು ಕೊಡೋದೇ ಜಾಸ್ತಿ ಆಗುತ್ತೆ. ಹಂಗಾಗಿ ನಾನು ಅವ್ರಿಗೆ ಬಿಡಿಸಿದ್ದೀನಿ. ಈ ಕರೆಯೋ ಹಸು ಮಾತ್ರ ನಾನು ಎಲ್ಲ ಕ್ಲೀನ್ ಮಾಡ್ತೀನಿ. ಆಮೇಲೆ ಮಳೆ ಬಂದಾಗ ಮಾತ್ರ ನಮಗೆ ಸ್ವಲ್ಪ ಈ ಥರ ಕಷ್ಟ ಇರುತ್ತೆ. ಇಲ್ಲಾಂದರೆ ಡ್ರೈ ಡ್ರೈ ಇದ್ದಾಗ ಇಷ್ಟೆಲ್ಲ ಕೆಲಸ ಇರಲ್ಲ. ಅಲ್ಲೇ ಕಟ್ಟಾಕಿ ಅಲ್ಲೇ ಮೇವು ಹಾಕೋ ಸಿಸ್ಟಮ್ ಮಾಡಿದ್ದೀವಿ ನಾವು, ಅದೇನು ತೊಂದರೆ ಇಲ್ಲ. ಮಳೆ ಬಂದಾಗ ಮಾತ್ರ ನಾವು ಕಷ್ಟಪಡಲೇಬೇಕು, ಕ್ಲೀನ್ ಮಾಡಲೇಬೇಕು. ನೋಡಿ, ನಮ್ಮ ಕೈಯಾರ ನಾವು ಮಾಡಿ ಸ್ವಚ್ಛವಾಗಿ ನೋಡಿದರೆ ನಮ್ಮ ಮನಸ್ಸಿಗೆ ಆನಂದ ಆಗುತ್ತೆ. ಅದೇ ಯಾರೋ ಬರ್ತಾರೆ ಬರ್ತಾರೆ ಅಂತ ಕಾಯ್ಕೊತಿದ್ರೆ ಆಗ ಅದೆಲ್ಲ ಕ್ಲೀನ್ ಮಾಡೋದೆಲ್ಲ ಕ್ಲೀನಿಂಗ್ ಎಲ್ಲ ನಿಂತೋಗುತ್ತೆ. ನೋಡಿ, ಇಲ್ಲಿ ಪಕ್ಷಿಗಳು ಬರ್ತವೆ. ಬೇಸಿಗೆ ಕಾಲದಲ್ಲಾದರೆ ನಾನು ಸ್ವಲ್ಪ ನೀರು ಕುಣಿ ಮಾಡಿ ನೀರು ಹಾಕಿರ್ತೀನಿ. ಆ ನೀರಿಗೋಸ್ಕರನೂ ಬೇಕಾದಷ್ಟು ಪಕ್ಷಿಗಳು ಬರ್ತವೆ. ಅಲ್ಲಿ ನೋಡೋದಕ್ಕಾಗಿ ಒಂದು ಮೂರು ಗಂಟೆ ಹೊತ್ತು ಮೇಲೆ ಹೋಗಿ ಕೂತ್ಕೊಂಡ್ರೆ ಗಿಡದ ನೆರಳಿಗೆ ಪಕ್ಷಿಗಳೆಲ್ಲ ನೋಡ್ಕೊತ ಕಾಲ ಕಳೆದು ಮನೆಗೆ ಬರೋದು ಟೀ ಟೈಮ್ಗೆ. ಇದು ನನಗೆ ಇಷ್ಟವಾದ ಪ್ಲೇಸ್. ನಾವು ಎಲ್ಲೋ ಹೋಗಿ ಪ್ಲೇಸ್ ಟೂರ್ ಅಂತೀವಲ್ಲ, ಇಲ್ಲ ಪಿಕ್ನಿಕ್ ಅಂತೀವಲ್ಲ, ಆ ಥರ ಹೋಗಿ ಮಾಡಿ ಬರೋದಕ್ಕಿಂತ ನಾನು ದಿನಾಲೂ ಪಿಕ್ನಿಕ್ ಥರನೇ ಮಾಡ್ತೀನಿ. ಆ ಥರ ಅಂದ್ಕೊಂಡು ಮಾಡ್ತೀನಿ ನಾನು. ನನಗೆ ಯಾವಾಗ ಹೋಗ್ಬೇಕನ್ಸುತ್ತೆ, ಯಾವಾಗ ನೋಡ್ಬೇಕನ್ಸುತ್ತೆ ಆ ಥರ ಮಾಡ್ತಿರ್ತೀನಿ. ಆಮೇಲೆ ಬಿಡುವಿರಲ್ಲ, ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ. ಕೆಲಸದವ್ರು ಇದ್ದರು, ಕೆಲಸದವ್ರನ್ನೂ ಬಿಡಿಸಿದ್ದೀನಿ. ಅವ್ರಿಗೆ ಈಗ ಪಾಪ ವಯಸ್ಸಾಗಿರೋದ್ರಿಂದ ಕೆಲಸ ಮಾಡೋಕ್ಕಾಗಲ್ಲ. ಒಂದು ಕೆಲಸ ಮಾಡಿದ್ರೆ ಒಂದು ಮಾಡಲ್ಲ, ಹಾಗಾಗಿ ನಾನು ಬಿಡಿಸಿದ್ದೀನಿ. ಈಗ ನನಗೆ ತ್ರಿಬಲ್ ಕೆಲಸ ಆಗಿದೆ, ಕೆಲಸದವ್ರದ್ದು ಇದು ಎಲ್ಲ ಆದ್ರೂ ನನಗೆ ಮಾಡೋಕ್ಕಾಗೋದು ಆಗುತ್ತೆ. ಆದ ಕಾರಣ ನಾನು ಹಂಗೆ ಇಟ್ಕೊಂಡಿದ್ದೀನಿ. ಇದೇ ಥರ ನಾನು ಟ್ರೈ ಮಾಡ್ತೀನಿ. ನೀವು ಕೂಡ ಕೆಲಸಕ್ಕೆ ಯಾವಾಗಲೂ ಹಿಂದೆ ಮುಂದೆ ನೋಡಬೇಡಿ. ಕೆಲಸ ಫಸ್ಟು ಕೆಲಸ ಮಾಡಬೇಕು, ಮಾಡಿದರೆ ಅದರಲ್ಲಿ ಸಿಗೋ ಆನಂದನೇ ಬೇರೆ. ಆ ಕೆಲಸದಿಂದ ನಮ್ಮ ಮನೆಗೂ ಒಳ್ಳೆಯದಾಗುತ್ತೆ.
ನಮಗೆ ಯಾವಾಗಲೂ ಬೇಜಾರಾಗುತ್ತೆ ಮನುಷ್ಯ ಅಂದಮೇಲೆ ಬೇಜಾರನ್ನ ಕಳ್ಕೊಳಕ್ಕೆ ನೋಡಬೇಕು. ಇಲ್ಲ ಒಂದು ಬೆಕ್ಕು ಮರಿ ಆದರೂ ಸಾಕಬೇಕು. ನಾವೆಲ್ಲ ಮೊದಲು ಹಾಗೆ ಮಾಡ್ತಿದ್ವಿ. ಬೆಕ್ಕು ನಾಯಿ ಎಲ್ಲ ಇರ್ತಿತ್ತು ನನ್ನ ಹತ್ರ. ಈಗ ಅವೆಲ್ಲ ಇಲ್ಲ. ಈಗ ಈ ಹಸುಗಳು ಎಮ್ಮೆಗಳು ಇದ್ದಾವೆ. ಮತ್ತು ನಾನು ಇದರಲ್ಲಿ ಸಣ್ಣದಾಗಿ ಒಂದು ಸ್ಟೋರಿ ಹೇಳ್ಬೇಕಂತೀನಿ. ಜನಗಳು ಅನ್ಕೊಂತಾರಲ್ವ ಹಂಗೆ, ಒಬ್ಬರು ಗಂಡ ಹೆಂಡ್ತಿ ಅಗಸರು ಅಂದ್ಕೊತೀನಿ. ಅವರು ಬೇರೆ ಊರಿಂದ ಬೇರೆ ಅವ್ರ ಊರಿಗೆ ಬರ್ತಾ ಇರ್ತಾರೆ. ಮೊದಲು ಗಂಡ ಕತ್ತೆ ಮೇಲೆ ಕುತ್ಕೊಂಡು ಹೋಗ್ತಾ ಇರ್ತಾನೆ. ಕೆಲವು ಜನ ನೋಡಿ, ಅಯ್ಯೋ ಇವನು ಹೆಂಡ್ತಿನ ನಡ್ಸ್ಕೊತ ಗಂಡ ಕತ್ತೆ ಮೇಲೆ ಕುತ್ಕೊಂಡು ಹೋಗ್ತಿದ್ದಾನೆ ನೋಡು, ಎಂಥ ಮಹಾನುಭಾವ ಅಂತಾರೆ. ಅಯ್ಯೋ ಅಂದ್ಕೊಂಡು ಹಿಂಗಂದ್ರಲ್ಲ ಅಂತೇಳಿ ಅವನು ಇಳಿದು ಹೆಂಡ್ತಿನ ಕೂಡಿಸ್ತಾನೆ. ಹೆಂಡ್ತಿನ ಕೂಡಿಸಿ ಸ್ವಲ್ಪ ದೂರ ಮುಂದೆ ಮುಂದೆ ಹೋದರೆ ಇನ್ನೂ ಸ್ವಲ್ಪ ಜನ ಇರ್ತಾರೆ. ಅವರು ಅಯ್ಯೋ ಗಂಡನ ಮರ್ಯಾದೆ ಇಲ್ಲ, ಎಷ್ಟು ದಿಮಾಕು, ಎಷ್ಟು ದಿಮಾಕು ಅಂದರೆ ಇಲ್ಲಿ ಏನಂತಾರೆ ಅಂದರೆ, ಎಲ್ಲಿ ನಡೆಸ್ತಾರೆ ಅವ್ರದ್ದೇ ನಡೆಸ್ತಾರೆ ನೋಡು, ಗಂಡ ನಡ್ಕೊತ ಬಂದರೆ ಈಕಿ ಚೆನ್ನಾಗಿ ಕುತ್ಕೊಂಡು ಹೋಗ್ತಾಳೆ ಆರಾಮಾಗಿ ಅಂತ ಅಲ್ಲಿ ಅಂತಾರೆ. ಸರಿ ಬಿಡು ಅಂತ ಇಳೀತಾರೆ. ಇಳಿದು ಇನ್ನೂ ಸ್ವಲ್ಪ ಮುಂದೆ ಹಂಗೆ ನಡ್ಕೊಂಡು ನಡ್ಕೊತ ಹೋಗ್ತಾರೆ. ಅಲ್ಲಿ ಕೆಲವು ಜನ ಇವರು ಯಾಕೆ ಹೋಗಬೇಕು, ಅದ್ರ ಮೇಲೆ ಕೂತ್ಕೊಂಡು ಹೋಗ್ಬೋದಲ್ವಾ ಅಂತ ಹೇಳ್ತಿರ್ತಾರೆ. ಸರಿ ಅಂತೇಳಿ ಮನೆ ಬರುತ್ತೆ. ಎಲ್ಲರೂ ಅಯ್ಯೋ ಕತ್ತೆ ಇಟ್ಕೊಂಡು ನೀವು ಯಾಕೆ ಇಬ್ಬರು ನಡ್ಕೊಂಡು ಬಂದಿರಿ, ಕತ್ತೆ ಮೇಲೆ ಬರೋಕ್ಕಾಗಲಿಲ್ಲ ಅಂತಾರೆ. ಮನೆಗೆ ಹೋಗಿ ಅವರಿಗೆ ಅಲ್ಲಿಗೆ ಸುಸ್ತಾಗಿರುತ್ತೆ. ಇನ್ನು ಯಾವ ಥರ ಮಾಡಿದರೂ ಅವ್ರಿಗೆ ಇದೇ ಆಯ್ತಲ್ವ. ನೋಡಿರಿ, ಹೆಂಡ್ತಿ ಕುತ್ಕೊಂಡು ಬಂದರು ಅಂತಾರೆ, ಗಂಡ ಕುತ್ಕೊಂಡು ಬಂದರು ಅಂತಾರೆ, ಇಬ್ಬರು ಕುತ್ಕೊಂಡ್ಲಾರ್ದಂಗೆ ಬಂದರು ಅಂತಾರೆ, ಇಬ್ಬರು ಕುತ್ಕೊಂಡು ಬಂದರು ಅಂತಾರೆ. ಇಲ್ಲಿ ಯಾವುದು ವಿಮರ್ಶೆ ಮಾಡ್ತಾ ಇಲ್ಲ ಜನ, ಎಲ್ಲದಕ್ಕೂ ವಿಮರ್ಶೆ ಮಾಡ್ತಾನೇ ಇದ್ದಾರೆ. ಆದರೆ ನಮ್ಮ ನಮಗೆ ಏನು ಇಷ್ಟನೋ ನಮ್ದು ಅದು ಬಿಡದೆ ಜನಕ್ಕೋಸ್ಕರ ಬದುಕಬೇಕು ಅನ್ನೋದಾದರೆ ನಾವು ಗೌರವದಿಂದ ಏನು ಮಾಡಿದ್ರು ನಮ್ಮ ಆನಂದಕ್ಕೆ ನಮ್ಮ ತೃಪ್ತಿಗೆ ಮಾಡಬೇಕು. ಅವ್ರೇನು ಅನ್ಕೊತಾರೋ ಇವ್ರೇನು ಅನ್ಕೊತಾರೋ ಅಂತ ಇರಬಾರ್ದು ಅಂತ ನನ್ನ ಅಭಿಪ್ರಾಯ. ನಾನು ಅದೇ ಥರ ಬದುಕ್ತೀನಿ. ನನ್ನ ಹಿಂದೆ ಏನು ನನ್ನ ಮುಂದೆ ಏನು ನನಗೆ ಗೊತ್ತಾಗಲ್ಲ. ನನ್ನ ಇಷ್ಟದಂಗೆ ನಾನು ಮಾಡ್ತೀನಿ. ಆದರೆ ನಮ್ಮ ಮನೆಯವ್ರು ಮಾತ್ರ ಬೈತಾರೆ, ಇಷ್ಟೊಂದು ವರ್ಕು ಇಷ್ಟೊಂದು ವರ್ಕು ಎಷ್ಟೊಂದು ವರ್ಕು ಅಂತ. ಆದರೂ ನನಗೆ ಇಷ್ಟವಾದ ಕೆಲಸ ಎಲ್ಲ ಮಾಡ್ತೀನಿ. ನಾನು ಸುಮ್ಮನೆ ಇರ್ತೀನಿ, ಏನು ಹೇಳಲ್ಲ.
ಬಾ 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 ಮುಂದಕ್ಕೆ ಬಾ ಬಂಗಾರಿ. ಇಡು ಕಾಲಿಡು ಮುಂದಕ್ಕಿಡು. ಬಾ ಬಾ ಹಾಲು ಕುಡಿ ಬಾ. ಬೇಡ ನಿನಗೆ, ಬೇಡ ಬಾ. ಹ್ಞೂ ಬರೇ ಗ್ಲುಕೋಸ್ ಬಾಟ್ಲಿ ಹಾಕ್ಸ್ಕೊಂತೀಯ. ಏನಾಯ್ತು ಏನಾಯ್ತು ನಿನಗೆ? ಬಾ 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 ಬಂಗಾರಿ, ಬಾ ಬಂಗಾರಿ, ಬಾ ಬಂಗಾರಿ, ಬಾ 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 ಬರೆ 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 ಬಾ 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 ಅಮ್ಮ ಬಾ ಬಾ. ನಡಿ ನಡಿ ನಡಿ, ಹಾಲು ಕುಡ್ಸು. ಓ ಓ ಓ ಓ ಓ ಓ ನಡೆ ನಡೆ. ಏರು ಮಲೇರು, ಏನು ನಿನ್ನ ಕೈಲಾಗ್ತೈತೆ? ಏರು ಏರು ಏರು. ಸೂಜಿ ಮಾಡಿಸ್ಕೊಂಡಿವಿ, ಗ್ಲುಕೋಸ್ ಹಾಕ್ಸ್ಕೊಂಡಿವಿ. ಎದ್ದು ಎದ್ದು. ಏನಾಯ್ತು ಬಂಗಾರ ನಿನಗೆ? ಎದ್ದು ಎದ್ದು. ಹ್ಞೂ ಕಾಲು ಎತ್ತು ಎತ್ತು. ಅದ್ದಿ ಎತ್ತು. ಅಮ್ಮ ಹ್ಞೂ ಹೋಗಮ್ಮ ಹೋಗಮ್ಮ ಅಜ್ಜಮ್ಮ. ಕುಡಿಸ್ಕೋ. ನಮ್ಮ ಬಂಗಾರ. ಅಂತೂ ಇಂತೂ ಅದು ಹೋಯಿತು ನೋಡಿ, ಎಷ್ಟು ಸಂತೋಷ ಆಯಿತು. ಈಗ ಹಾಲು ಕುಡಿಸ್ಕೊಂಡು ಚೆನ್ನಾಗಿ ಮೇಯುತ್ತೆ. ನೀರು ರಿಕವರಿ ಆಗ್ತಾಯಿದೆ. ನನಗೆ ಹತ್ತು ಹದಿನೈದು ಕರದಲ್ಲಿ ಯಾವ ಹಿಂಗಾಗಿರಲಿಲ್ಲ. ಇದು ಫಸ್ಟು ಕರು, ಇದು ಹಾಕಿರೋದು ಫಸ್ಟ್ನೇ ಕರು. ಫಸ್ಟ್ನೇ ಕರು ವೆಸ್ಟರ್ನ್ ಪವರ್ ಕಡಿಮೆ ಅನಿಸುತ್ತೆ. ಹುಟ್ಟಿದಾಗ ಒಂದೂವರೆ ತಿಂಗಳು ಹಿಂಗೆ ಆಯಿತು. ಈಗ ಇದು ಆರನೇ ತಿಂಗಳ ಕರು ಅನ್ನೋ ಥರ ಇಲ್ಲ, ನ್ಯಾಚುರಲ್ ಆಗಿ ನಾನು ಮಾಡ್ತೀನಿ. ಯಾವುದು ನಾನು ಹೊರಗಡೆಯಿಂದ ಟಾನಿಕ್ ಅದು ಇದು ಕೊಟ್ಟು ದೊಡ್ಡದು ಮಾಡಬೇಕು ಅಂತ ಅಂದ್ಕೊಂಡಿಲ್ಲ. ನೋಡಿ ನ್ಯಾಚುರಲ್ ಆಗಿ ನೀವು ಮೇಯುತ್ತೆ, ನ್ಯಾಚುರಲ್ ಆಗಿ ಇರುತ್ತೆ. ನೀರು ಕುಡಿಬೇಕು, ಸಗಣಿ ಹಾಕಬೇಕು, ಪಾಸ್ ಮಾಡಬೇಕು. ಒಳ್ಳೆ ಟ್ರೈ ಮಾಡಿದ್ದೀನಿ. ನನ್ನ ಕರು ಚೆನ್ನಾಗಿದ್ದರೆ ನನಗೆ ಕೂಡ ಸಂತೋಷ ಇರುತ್ತೆ. ಈಗ ಒಂದು ಹದಿನೈದು ದಿನ ಸುಸ್ತಾಯ್ತಿದ್ದು, ಎತ್ತಿ ಇಳಿಸಿ ಎತ್ತಿ ಇಳಿಸಿ. ನಿಮ್ಗೆ ಹಂಗಾಗಿದೆಯಾ? ನಮ್ಮಲ್ಲಿ ಮನೇಲಿ ಹುಡುಗರಿಗೆ ಹೆಂಗಾಗುತ್ತೋ ಸೇಮ್ ಅದೇ ಥರನೇ ಇದೆ.
ಇದ್ರ ಚಾಕ್ರಿ ನೋಡಿ ನೋಡಿ ಎಲ್ಲರೂ ಅಯ್ಯೋ ಯಾಕೆ ಹಂಗೆ ಮಾಡ್ತೀಯ ಅಂತಾರೆ. ನನಗೆ ಮನೆಗೆ ಹೋದರೆ ಇದ್ರದ್ದೇ, ಅಯ್ಯೋ ಎದ್ದೊಳ್ತೋ ಇಲ್ಲೋ, ಎಲ್ಲೋ ಬಿದ್ದೋಯ್ತೋ ಏನೋ, ಇಲ್ಲ ತಿಂತೋ ಇಲ್ಲೋ ಅಂತ. ಇಲ್ಲಿ ಬಂದು ಹೋದ್ರೇ ಸಂಬಂಧ ದಿನಕ್ಕೆ ಒಂದು ಐದು ಸತಿನ ಬರ್ತೀನಿ. ನೋಡಿ, ಇವತ್ತಿನ ವ್ಲಾಗ್ ಸರಿಯಾಗಿ ಬಂದಿದ್ದೀರಾ. ಫಸ್ಟ್ ವಿಡಿಯೋ ನನಗೆ ವಿಡಿಯೋ ಮಾಡೋಕ್ಕೆ ಬಂದಿಲ್ಲೇನೋ, ಅಡ್ಡ ನಿಲುವು ಏನೋ ಆಗಿದೆ ಇದು, ಆ ಕಡೆ ಈ ಕಡೆ ತಿರುಗಿಸಿ. ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ತೀನಿ. ಮತ್ತು ನಾನಿಲ್ಲ ದ ನನ್ನ ವಿಡಿಯೋ ನೋಡಿದವರಿಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.